ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಾಣಿ ಗ್ರಾಮಸ್ಥರು ಉಳಿಸಿಕೊಂಡು ಬಂದಂತಹ ಪುರಾತನ ಆಚರಣೆ. ಮಾಣಿ ಗ್ರಾಮದಲ್ಲಿ ನಡೆಯುವಂತಹ ದೈವದ ನೇಮಕ್ಕೆ ಕೊರಗ ತನಿಯನೇ ಮನೆ ಮನೆಗೆ ಹೋಗಿ ಹೇಳಿಕೆ ಹೇಳುವಂತಹ ಪದ್ಧತಿ. ಈ ಪದ್ಧತಿಯ ಒಳತಿರುಳೇನು ಎನ್ನುವುದನ್ನು ಮಾಣಿ ಗ್ರಾಮದ ದೈವನರ್ತಕರಾದಂತಹ ಶ್ರೀ ಜನಾರ್ದನ ಬುಡೋಳಿ ಇವರ ಮಾತಿನಲ್ಲಿ ತಿಳಿಯೋಣ.
ನಮಸ್ತೆ. ಮೊರಣಿ ಮಾನಿದ ಕಂಬುಲ್ದವರಿಗೆ ಶನಿವಾರದಲ್ಲಿ ಕೈಲ್ಗಾಡ್ತದೆ. ಕೈಲಾಡ್ತಿನದಕ್ಕ ಮಾನಿದೆ ಮಾನಿ ಗ್ರಾಮದ ಮಾತ ಊರುಡೆ ಒಂಜಿ ಪೋಪುನಂಚಿನ ಕೊರಗತನಿ ಅಂಚನೆ ಪಿದರ್ದ ಅವು ಎನ್ಮ ದಿನೊಟ್ಟು ಮಾನಿ ಗ್ರಾಮಡು ಪೋದು ಈ ಎರುಮಾನಿ ದೈವಲೆ ಕಂಬುಲ ಎರುಮಾನಿ ಕೊನಪುನಂಚಿನ ವಿಷಯ ತೆರಿಪಾದ್ ಮಾತ ಇಲ್ಲಾಡಿಲ್ಲ ತೆರಿಪಾವನಂಚಿನ ಒಂಜಿ ಬಾರಿ ದುಂಬುದೊಂಜಿ ಸಂಪ್ರದಾಯ ಉಂಡು. ಮೊರಣಿ ಶನಿವಾರ ಕೈಲಾಗ್ತದೆ. ಎಲ್ಲ ಅಂಜಿ ಶುಕ್ರದಾನಿ ಕತ್ತಲೆಗೆ ಕಂಬುಲದ ನಾಗ ಅಂತದೆ. ಶನಿವಾರದಾನಿ ಬುಲ್ಪುಗು ಕಂಬುಲನ್ನು ಶೃಂಗಾರ ಮಂತದೆ, ನಾಲೇರು ಕುರಿ ಮೀಪಾದು, ಮಧ್ಯಾಹ್ನದ ಪೊರ್ತು ಕಂಬುಲಾಗ ಪೂಕಾರೆ ಪಾರದು, ಅಲ್ಪ ಅನ್ನ ಸಂತರ್ಪಣೆ ನಡತದೆ. ಕತ್ತಲೆಗೆ ಗ್ರಾಮ ದೈವ ಏನಂತೇನೆ ಗುಡ್ಡ ಚಾಮುಂಡಿ ಪಂಜುರ್ಲಿ ಮಲೆಕೊರತೆ ದೈವಗಳಿಗೆ ನೇಮ ಆರುಂಡು. ನೇಮ ಬಿರಿದು ಐತಾರದಾನಿ ಕತ್ತಲೆಗೆ ಅಲ್ಪ ಚಾಬಾರ್ದಿಲ್ಲ ಸಾರಮಂಡೆ ಬೂತಲೆಗೆ ನೇಮ ಆರುಂಡು. ಕಡೆಕ್ ಕೊರಗ ತನಿಯಗ್ಲ ನೇಮ ಆರುಂಡು. ಒಂದು ಇನ್ನಿ ಕೂಡ ಏನಂದ್ರೆ ಕಟ್ಟತ್ತು ಎಂಕಲ್ನ ಅಜ್ಜ ಪಿಜ್ಜನ ಕಾಲಡು ಪಂಡ ಎನ್ನ ಪಪ್ಪ ಬುಗ್ರ ನಲ್ಕೆ, ಆರ್ನ ಪಪ್ಪ ಕರಿಯ ನಲ್ಕೆ, ಆರ್ನ ಪಪ್ಪ ಕರ್ತ ನಲ್ಕೆ, ಆರ್ನ ಪಪ್ಪ ಕೊರಗು ನಲ್ಕೆ ದಿಂಚ ಈ ಗ್ರಾಮದ ಚಾಕರಿ ಎಂಕುಲು ಮಂತದಲ್ಲ. ಅದು ಹಿರಿಯ ಪೆರಿಯಕ್ಕನ ಕಾಲಡು ಇದು 400 ವರ್ಷದ ಇತಿಹಾಸ ಉಂಟು. ಈ ಗ್ರಾಮ ದೈವಗಳ ಈ ಕೊರಗ ತನಿಯ ಊರುಡೆ ಹೋಗ್ತಾವ. ಇತ್ತ ಮತ್ತೆ ಕೊರಗ ಅಜ್ಜಿ ಅಂತೀರಿ ಅಂಡ ದುಂಬುದ ಲೆಕ್ಕ ಬಂದ ಕೊರಗ ತನಿಯೇ ಊರ್ದಕ್ಲು ಮಾತ ಬಂದಾಗ ತನಿಯೆ ಬತ್ತೆಂದೇ ಪನ್ಪುನೆ. ಅಂಚದ ಎರುಮಾನಿ ಕೊಂದರಡು ಬರಡು ಪಂದ್ ಹೇಳಿಕೆ ಕೊರ್ರೆ ಪೋನಾಗ ಅಲ್ಪ ಇಲ್ಲಲ್ ಮಾತ ಜಾಲು ಮಾತ ಅರ್ಚಿದ್ ಅಮ್ಮಿ ನೀರು ಮಾತ ಕಲ್ತದು ಅಕಲ್ ತಡುಪದ ಅಗಿಯಲು ಅಂಚನೆ ಪೇರು ಕಲಿ ಗಂಗಸರ ಅಂಚನೆ ಆ ಬಾರು ಬೊಕ್ಕ ಬಾರಿ ಜಿನಂಡ ಅರಿ ಬಚ್ಚಿರ ಬಜ್ಜಿ ನೇನು ಮಾತ ಕೊರ್ದು ಕಾಣಿಕೆ ಮಾತ ಕೊರ್ದು ಇಲ್ಲದಕ್ಕೆ ಮಾತೆಲ್ಲ ಶುದ್ಧೋಡು ಈ ಪೇರು. ಅಂಚ ಅಜ್ಜಿ ಅಪಗ ಕರಿಗೆ ಪ್ರಸಾದ ಮುಟ್ಟ ತನ್ನ ಅರ್ಧಲನೆ ದೆತ್ತದು ಕರಿಗೆ ದೆತ್ತದು ಬೊಟ್ಟು ಪಾಡ್ನಂಚ ಸಂಪ್ರದಾಯ. ಅಂಚ ಅಲ್ಪ ಅಜ್ಜಿ ಅಗೆಲು ಮಾತ ಕೊರ್ದು ಭಕ್ತರು ಮಾತ ಅಲ್ಪ ಹೂವು ಒಂಜಿ ಬೇಡಿಕೆ ಇತ್ತು ಅಲ್ಪ ಅಜ್ಜಡ ಪಂಡೊಂಡೊಲಿ ಅಲ್ಪ ಅಪ್ಪನೆ ಕೊರ್ಪುಂಡು ನಿಕ್ಲು ನಡಪಾತ್ ಕೊರ್ಪೆ ಅಂದ್ ಪಂಡು. ಅಂಚ ಅಪ್ಪನೆ ಕೊರ್ನಂಚ ನಾವು ಬರ್ಪಿ ವರ್ಷ ಬನ್ನಾಗ ಏತೋ ಅಲ್ಪ ಕೆಲಸ ಆಯಿನಂಚಿನ ಘಟನೆ ಉಂಡು. ಇಲ್ಲು ಇಜ್ಜಂದಕ್ಕೆ ಇಲ್ಲು, ಅಂಚನೆ ಮದಿಮೆ ಆವಂದನಕ್ಲೆ ಮದಿಮೆ, ಬೇಲೆ ಇಜ್ಜಂದಕ್ಲೆ ಬೇಲೆ, ಅಂಚನೆ ಜೋಕುಲು ಆವಂದನಕ್ಲೆ ಜೋಕುಲು, ಅಂಚೆ ಮಸ್ತ್ ಕೆಲಸ ಆ ಕೊರಗ ತನಿಯನ ಅಪ್ಪನೆ ಆಯ್ ಅಲ್ಪ ಆಯಿನಂಚಿನ ಉಂಡು. ಅವು ಕೊರಗ ತನಿಯ ಬಂಡ ಗುತ್ತುರ್ದು ದೈವ ಕಡಪುರ್ದ್ರೆ ಪನಿಯರ ಉಂಡು. ಎಂಕ್ಲ ಕಂಬುಲ್ದವರಿಗೆ ಇಕ್ಲು ಮಾತ ಬರೋಡು ಎರುಮಾನಿ ಪತ್ತ ಇತ್ತ ಬಂಡ ಕಂಡ ಸಾಗುಲು ಮತ್ತೆ ಇಜ್ಜಿ. ದುಂಬು ಕಂಡ ಸಾಗುಲು ಇತ್ತು ನಕ್ಕಲು ಹೇಳಿ ಕೊರ್ಪು ನಕಲ ಕಂಡ ಸಾಗುಲು ಬೆನ್ನಿ ಆಯ್ನಾಕ ಎರು ಇಲ್ಲಲ್ಲಿ ಹೂ ಮತ್ತೆ ಎರು ಆಯ್ನ ಮಾತ ಕಂಬಳ ಕೊನದು ತಂಪು ಹೋದು ಆನಿ ಕಂಬಳದ ಕೋರಿಗೆ ಕೊನೂರು ಪದ್ಧತಿ ಉಂಡು. ಇತ್ತೆ ಕಟ್ಟು ಪ್ರಕಾರ ಬರ್ಪುಂಡು, ಎರು ಬರ್ಪುಂಡು, ಒಂಜಿ ನಾಲ್ಕು ಜೊತೆ ಎರು ಬರ್ಪುಂಡು. ಅವು ಅಗತ್ಯಗಳು ಮಾತ್ರ ಅಂತೂ ದುಂಬು ಏಳಿಕೆ ಕೊರ್ಪುನ ಕೊರಡಿ ಎರುಮಾನಿ ಬರೋಡು ಬಂದು ಎರು ಜನ ನರಮನೆ ಅಲ್ಲ ಬರ್ಪೇರಿತ್ತೆ ಬತ್ತದ ಕಾರ್ಯನು ಮತ್ತೆ ಬಾರಿ ಪೊರ್ಲು ಮಲ್ಪೇರಿ. ಈ ಕಂಬಳದ ಕೊರದ ನೇಮ ಬಂದ ಬಾರಿ ಈ ಗ್ರಾಮಕ್ಕೆ ಬಾರಿ ಖುಷಿತ ವಿಷಯ. ವರ್ಷೋಡ ರಾಪಣವು ಅಂಚ ಬಾರಿ ಹುಮ್ಮಸ್ಸು ಮನಸ್ಸು ಖುಷಿಟ್ಟು ಬಾರಿ ಭಕ್ತಿ ಮತ್ತೆ ಈ ಕಾರ್ಯಕ್ರಮ ಮಲ್ಪೇರಿ. ಎಂಕ್ಲೆಗ್ಲಂಚನೆ ದೈವದ ಎನ್ಮ ದಿನ ಊರುಡೆ ಪೋಪುನವು ಬಾರಿ ಖುಷಿ, ಬಾರಿ ಭಕ್ತಿ ಉಂಟು ಎಂಕ್ಲೆಗೆ. ಅಂಚ ಎಂಕ್ಲೆ ದೈವದ ಅನುಗ್ರಹ ಉಂಟು. ಅಂಚದು ವರ್ಷಂ ಪ್ರತಿ ಪೋಪುನವು ಒಂದು ನನ್ನ ದುಂಬುಗುಲ ಎಂಕ್ಲ ಜೋಕುಲು ಬಾಲೆಲು ಮಾತ ನಡ್ತಾನ ಪೋಪುನವು. ಅಂಚ ಎಂಕ್ಲೊಂಜಿ ಆಜಿ ಜನ ಪೋಪ. ಒಂಜಿ ಒರಿ ಕೊರಗತನೆ ಕಟ್ನಾರು, ಬೊಕ ಒಂಜಿ ಸಂಧಿ ಪನ್ಪುನಾರು, ಒಂಜಿ ಪಿರೋಡೊಂಜಿ ಸಂಧಿ ಸಂಬರ, ಬೊಕ ಒಂಜಿ ಕೊರ್ನಂಚಿನ ವಸ್ತುಗಳು ಮಾತ ಸಂಗ್ರಹ ಮಂತ್ ಪತೊಂದು ಪೋಪುನವು. ಅಂಚದು ದುಂಬು ಮಾತ ಕಂಡ ಸಾಗುಲು ಇತ್ತು, ಇತ್ತೆ ಕಂಡ ಸಾಗುಲು ಇಜ್ಜಿ. ಆಂಡಲ ದುಂಬುಡು ಇತ್ತರಂಚಿನ ಕಂಡ ಸಾಗುಲು ಬಂತ ಇಲ್ಲು ಇತ್ತ ಉಂಡು. ಆ ಇಲ್ಲಡೆ ಪೋದು ಏಲಿಕೆ ಈ ಸತ್ತು ಬತ್ತನಕಲ ಕೋಟಸ್ರು ಮಾತ ಕುಲ್ದಿಲ್ಲ ಅಕ್ಲೇಟಿ ಪೋಯರಿಜ್ಜಿ. ದುಂಬುದ ಕ್ರಮತ ಇಲ್ಲು ಏರುಂಡ ಅಕಲ್ನ ವಂಶದ ಏರು ಇತ್ತ ಅಲ್ಪ ಜೀವನ ಮಂತದಲ್ಲ ಮಾಣಿ ಗ್ರಾಮ ಅಕಲೆಲ್ಲಡೆ ಪೋದು ಏಲಿಕೆ ಹೋಗ್ತಕ್ಕೆಲ್ಲ ಮಂತಂದುಲ್ಲ. ಧನ್ಯವಾದ.
ನಿಜವಾನ ತನಿಯ ಉಡೈ ಪತ್ತದ ಗೋರ್ವಾನ ಕೇಂದೇರೆ. ಆತನ ಪೊರ್ತುಗೋ ಅಪ್ಪೇಡ ಕೆಂದರೆ ಇಂಕೊಂಜೆ ಕಿನ್ನಿ ಕತ್ತೆ ಕೊರ್ಲೇ.
ಪ್ರಾರ್ಥನೆ ಅಂತ ಅಪಗ ಸಾರ್ಲ ಪಟ್ಟ ದೈವ ಆದ್ರೆ ನಮ್ಮ ಪ್ರಾರ್ಥನೆ ಅಂತೊಂಡೆ. ವರ್ಷಂ ಪ್ರತಿ ಮಾನಿದ ಕಂಬುಲ್ ಜೋರದಲ್ಲೇ ಕೊಡು ಎರುಮಾನಿ ಕೊಂಡೊಂದು ಬರ್ರೆ ಇಲ್ಲಿಲ್ಲಡೆ ಪೋಪುನಪಗ ಕಾಲ ಕಾಲ ನಿಕ್ಲ ಹಿರಿಯ ಪೆರಿಯಾಕ್ಲ ಕರಡು ನಿಕ್ಲ ಚಾವಾಡಿ ಬರ್ತದೆ. ಆ ಬಂದಾಗ ನಿಕ್ಲ ತಡುಪದಾಗಿಲ್ ನಿಕ್ಲ ಹಿರಿಯಾಕ್ಲು ಕೊಡ್ತೀರಿ. ನಿಕ್ಕೆ ಒರಿಯಾಕ್ಲು ಅಂತ ಹೊರ್ತು ಕೊರ್ನಂಜ ತಡುಪದಾಗಿಲ್ ತಡುಪದಾಗಿಲ್ ಕೊರ್ನೆಟ್ ಮಲ್ತ್ರಿಂಟ್ ಅಗೆಲ್ ಸಾವಿರ ಬಗ್ಗೆ ತಪ್ಪಿ ಪಜ್ಜ ತಪ್ಪುನು ಬಿಡ್ದು ಒಪ್ಪಾನಿಗೆ ಮಾತ ಮಂತೊಂದು ಬರಡು. ಕಾಲದ ಕಟ್ಲೆದ ಅಗೆಲ್ ಸಂದೇಹ ಮಂತೊಂದೇರಿ. ಅಂಚ ಪನಗ ಈ ಜಾಲ ಮುಂದೆಲ್ಲ ಉಲ್ಲ ಕಾಲ ಕಾಲ ನಿಕ್ಲೆಗೆ ಸೇವೆಯನ್ನು ಮಾತ್ರ ಈ ಮನದು ಕೊರಂದುಲ್ಲೇರಿ. ಅಂಚ ಪನಗ ಕೊರ್ನಂಚಿನ ಅಗೇಲನ್ನು ಸಂತೋಷ ಮಂತು ಸ್ವೀಕಾರ ಮಂತನೋಡು. ಈ ಸ್ವೀಕಾರ ಮಂತಂದು ಒಟ್ಟುಗು ಆರೆ ಗ್ರಾಮದ ಚಾಕ್ರಿ ಮಂತೊಂದು ಬರ್ಪುನ ಸಂಸಾರ ಅಂಚನ ಆರ ಒಡಪುಟ್ನ ಮಿಗ್ಗಿ ಅಂಚನ ಇಲ್ಲ ಬಾಕಿ ದಾಖಲು ಸಂಸಾರ ದಾಖಲು ಮಾತು ಉಳ್ಳೇರಿ ಅಂತ ಕಾಪಾದುಕೊಡು. ಗ್ರಾಮದ ಚಾಕ್ರಿ ಔಷಧ ಕಾಲಟ ಮಲ್ಪಂಜಿನ ಬಾಗಿನ ಒದಗಾದ ಕೊಡುದು. ಪೆದ್ಯಪ್ಪೆ ಇನ್ನಿತ ಜೋಕುಲು ಬಾಲೆಲು ಮತ್ತೆ ಈ ಮನ ಜೀವನ ಮಂತು ನಡೆಗೆ ನನ್ನ ಮಿತ್ತಗೆ ಕಾಯಿ ಬಿದ್ದು ಬಿಜಿ ಬಿಗಾಲಿ ರಡ್ಡ ತಂದು ಮುತ್ತಾರ ಬಂಧನ ಬಾಧಕ ಮಾತ ಬರದಕರೆ ಈ ಇಲ್ಲಗ್ಲ ಈ ಸಂಸಾರಗಳ ಕೂಡ ಭಕ್ತರಿಗ್ಲ ಕೊರ್ನಂಜ ಸೇವೆ ಸಂಸಾರಕ್ಲೆಗ್ಲ ಮಾತ ವಿಷಯ ರಕ್ಷಣೆ ಮತ್ತೆ ಕಾಪಾದುಕೊಡು ಬಂದು ಸಾರಲ ಭಟ್ಟ ತನಿಯದ ನಮ್ಮ ಮಾತಿರಿದ್ದು ಪ್ರಾರ್ಥನೆ.